ಅಲ್ಲ ಕಣೋ, ಎಲ್ಲ ಸುಸ್ತಾಗಲ್ವಾ ನಿಮಗೆ ಇದು ಮಾಡೋದಕ್ಕೆ? ವರ್ಷ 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 ಮಾಡ್ತೀರಾ? ಏ ಫುಲ್ ಗುಂಡಿ ನೀವೇ ತೆಗಿಯೋದಾ, ದೊಡ್ಡವ್ರು ಬಂದು ತೆಗಿತಾರ?
ಇಲ್ರಿ, ಫುಲ್ ನಾವ ತೆಗಿತೀವ್ರಿ.
ನೀವೇ ತೆಗಿತೀರಾ?
ಯಾವ ಏ ತಡಿ, ಸೈಡ್ ಮಾಡ್ಕೊಂತಾರೆ.
ಇದೀರೋ ಇದೆಲ್ಲ ಏನ್ ಮೊಹರಂ ಅಂದ್ರೆ?
ಮೊಹರಂ ರೀ. ದೇವ್ರಿ.
ಹಾಲಿ ಹಬ್ಬ. ಏನ್ ನಿನ್ನ ಹೆಸರು? ಗೋಪಾಲ್. ಇವಾಗ ಏನ್ ಮಾಡ್ತೀರಿ ಇವತ್ತಿಲ್ಲಿ? ಏನ್ ಮಾಡ್ತಿದ್ದೀರಾ? ಹಾ, ಗುಂಡಿ ತೆಗಿತಿದ್ದೀರಾ?
ಈ ಗುಂಡಿ ತೆಗಿತೀವ್ರಿ.
ಯಾಕೆ? ಹಾ, ಅಗ್ನಿ ಅಂದ್ರೇನು?
ಅಗ್ನಿ ಹಾಕಾಕ್ರಿ.
ಅಗ್ನಿ ಹಾಕೋದಂದ್ರೇನು?
ದೇವ್ರ ಹಾಯ್ತೀವ್ರಿ.
ಬೆಂಕಿ ಹಾಕದಾ? ಇವತ್ತು ಹುಡುಗರ್ದೆಲ್ಲ ಬೆಂಕಿ ಇದು ಬೆಂಕಿ ಹಾಕಕ್ಕೆ ತೆಗಿಯೋದ್ ಜಾ. ಹಾ, ಯಾವತ್ತು ದೇವ್ರು ಕೂರ್ಸೋದು?
ದೇವ್ರ ಶುಕ್ರವಾರ ರೀ.
ಶುಕ್ರವಾರ ಕೂರಿಸ್ತೀರಿ. ಎಲ್ಲಿ ಕೂರಿಸ್ತೀರಿ ಇಲ್ಲಿ? ಇಲ್ಲ, ನಿಮ್ದೇನಾ ಇದು? ಹುಡುಗರ್ದಾ? ಹುಡುಗರು ಕೂರ್ಸೋದು ನೀವೆಲ್ಲ? ಹಾ, ದೊಡ್ಡವರೆಲ್ಲ ಕೂರಿಸ್ತೀರಾ?
ರಜಾಕ್
ಅದಕ್ಕೆ ಇದನ್ನ ತೆಗಿತಿದ್ದೀರಾ ಇವತ್ತೆಲ್ಲ? ಏನೋ ಅಗ್ನಿ ಹಾಕೋದು ಅಂತನಾ?
ಇವತ್ತು ಹಾಕಲ್ರಿ.
ಹಾ, ಇದಕ್ಕೇನಂತೀರಾ ಈಗ ನೀವು ಮಾಡ್ತಿರೋದು ಕೆಲಸ?
ಗುದ್ಲಿ ಹಾಕ್.
ಗುದ್ಲಿ ಹಾಕೋದಾ? ಒಬ್ಬ ಬಾಬಾ. ಹಾ,
ಇದು ನಮ್ಮ ಉತ್ತರ ಕರ್ನಾಟಕದ ಭಾಗದ ಒಂದು ಹಬ್ಬ.
ಹೌದಾ? ಹಾ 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 ಹಾ. ಎಲ್ಲ ನಿಮ್ಮ ಹೆಸ್ರೇನು?
ಸಾಜಿದ್.
ಹಾ, ಸಾಜಿದ್.
ಸಾಜಿದ್.
ನಿನ್ನ ಹೆಸರು?
ಹರೀಶ್.
ಹರೀಶ್. ನಿನ್ನ ಹೆಸರು? ಪಾಂಡು. ನಿನ್ನ ಹೆಸರು?
ಮಾಂತೇಶ್ ರೀ.
ಮಾಂತೇಶ. ಹಾ, ನಿನ್ನ ಹೆಸರು?
ಗೋಪಾಲ್ ರೀ.
ಗೋಪಾಲ್. ನಿನ್ನ ಹೆಸ್ರೇನು? ನಿನ್ನ ಹೆಸ್ರೇನು? ನೀನು? ಏ ಯಾಕೆ ಬಾ. ಪ್ರೀತಿ. ನಿನ್ನ ಹೆಸರು?
ತೇಜ್.
ತೇಜು. ಯಾಕೆ ನೀವೆಲ್ಲ ಯಾಕೆ ಗುಂಡಿ ತೆಗಿತಿಲ್ಲ? ನೀವ್ಯಾರು ಹುಡುಗಿರು? ಹುಡುಗಿರು ತೆಗಿಯಲ್ಲ? ಏ ಯಾಕೆ ನಗ್ತಾ ಇದ್ದೀರಾ? ಏ ಯಾಕ್ರ ನಗ್ತಾ ಇದ್ದೀರಾ? ಹುಡುಗಿರ್ ಗುಂಡಿ ತೆಗಿಯಂಗಿಲ್ವಾ? ಯಾ ಯಾಕೆ ಹುಡುಗಿರ್ ತೆಗಿಯಂಗಿಲ್ವೇನಮ್ಮ? ಓಡ್ತಾ ಇದೀರಲ್ಲ ಯಾಕೆ? ಹುಡುಗರು ಮಾತ್ರನಾ? ಹುಡುಗರು ಮಾತ್ರ ತೆಗಿಬೇಕಾ ಮೊಹರಂಗೆ? ಅವರು ಅವರೊಂದು ಹಾಕ್ಲಿ ಕೊಡ್ರ. ಹಾ, ಅವ್ರೊಂದು ಹಾಕ್ಲಿ ತೆಗೀರಪ್ಪ. ಅಲ್ಲ ಕಣೋ, ಏ ಯಾಕೋ ಅಷ್ಟೊಂದು ನಗ್ದೆ ನೀನು? ಹುಡುಗಿರ್ ತೆಗಿಬಾರ್ದೇನೋ ಗುಂಡಿ? ಹಾ ಹಾ, ಆಗಲ್ಲ ಅವ್ರ ಕೈಲಿ. ಯಾಕೆ ಆಗಲ್ವೇನಮ್ಮ? ನೀವು ಹಾಕಕ್ಕಲ್ವ ಗುದ್ಲಿ? ಹೇಳಮ್ಮ, ಯಾಕಮ್ಮ ತೆಗಿತಿಲ್ಲ ಪ್ರೀತಿ? ಹಾ ನೋಡಿ, ಇವರು ಹಾಕವ್ರೆ, ಗುದ್ಲಿ ಹಾಕ್ತಾ ಇದಾರೆ. ಹಾ, ತೆಗೀರಿ ತೆಗೀರಿ ನೋಡೋಣ ನೀವೆಲ್ಲ. ಅಬ್ಬಾ. ರಾಡಿ ಎಲ್ಲ ಮುಚ್ಚಾಕ್ತೀರ ಈಗ? ಹ್ಮ್.